Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ವತಿಯಿಂದ ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜನಜಾಗೃತಿ ಕಾರ್ಯಕ್ರಮವನ್ನು ಮಾಜಿ ಶಾಸಕರಾದಂತಹ ಮಾಡಾಳು ವಿರೂಪಾಕ್ಷಪ್ಪನವರು ಹಿರಿಯರ ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಪರಿಷತ್ ಸದಸ್ಯರಾದಂತಹ ಮಾಡಾಳ್ ಮಲ್ಲಿಕಾರ್ಜುನ್ ಹಾಗೆಯೇ ಎ ಎಸ್ ಬಸವರಾಜಪ್ಪ, ಪಿ ಲೋಹಿತ್ ಕುಮಾರ್ ಹಾಗೆಯೇ ತಾಲೂಕು ಅಧ್ಯಕ್ಷ ಕುಮಾರ್ ಹಾಗೆ ನಗರ ಘಟಕ ಅಧ್ಯಕ್ಷ ಕುಬೇಂದ್ರೋಜಿರಾವ್ ಹಾಗೆಯೇ ಮಹಿಳಾ ಘಟಕದ ಅಧ್ಯಕ್ಷೆ ಶಶಿಕಲಾ, ರೂಪಾ ಶೇಟ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಗಾಂಧೀಜಿಯವರ ಹೆಸರಿನಲ್ಲಿ ಅರವತ್ತು ವರ್ಷ ಕಾಂಗ್ರೆಸ್ ಪಕ್ಷ. ಅನೇಕ ಜನ ನಾವು ಇಲ್ಲಿ ಕೆಳಗೆ ನಾವು ದೇಶವಾಸಿಗಳು, ಮುಖಂಡರುಗಳು ಇರ್ತೀವಿ, ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀವಿ, ಜನತಾ ಪಕ್ಷದಲ್ಲಿ ಮುಖಂಡರುಗಳು ಎಲ್ಲ ಸೇರಿ ಇವತ್ತು ಬಿಜೆಪಿ ಪಕ್ಷ ಆಗಿದೆ. ನಮಗೇನು ಗೊತ್ತಿರಲ್ಲ, ಆದ್ರೆ ಮೇಲಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷವನ್ನ ಮಹಾತ್ಮ ಗಾಂಧೀಜಿ ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರು. ಆದ್ರೆ ಅದನ್ನ ಮುಂದುವರ್ಸ್ಕೊಂಡು ನಕಲಿ ಗಾಂಧಿಗಳು ಏನು ನೆಹರು ಅವರ ಮನೆತನ, ಆ ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ದೇಶವನ್ನ ಈಗಾಗಲೇ ಆರ್ನೂರು ವರ್ಷ ಮೊಘಲರು ಕೊಳ್ಳೆ ಹೊಡೆದಿದ್ರು. ನೀವು ಇತಿಹಾಸಗಳಲ್ಲಿ ನೋಡಿದ್ರಿ, ಬಹಳ ನಮಗೆ ಒಂದ್ ಪರ್ಸೆಂಟ್ ಇತಿಹಾಸ ಅಷ್ಟೇ ಸಿಕ್ಕಿರೋದು, ಇನ್ನು ತೊಂಬತ್ತೊಂಬತ್ತು ಭಾಗ ಇತಿಹಾಸ ನಮ್ಗೆ ಸಿಕ್ಕಿಲ್ಲ. ಅಷ್ಟು ನಮ್ಮ ಹಿರಿಯರು, ನಮ್ಮ ಹಿಂದಿನ ತಲೆಮಾರಿನವರು ನೋವನ್ನ ಅನುಭವಿಸಿದ್ದಾರೆ, ದೌರ್ಜನ್ಯಕ್ಕೊಳಗಾಗಿದ್ದಾರೆ. ಆ ನಮ್ಮ ಇಡೀ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡ್ಕೊಳ್ಳೋದ್ರ ಜೊತೆಯಲ್ಲಿ ಮೊಘಲರು ಏನು ಅಫ್ಘಾನಿಸ್ತಾನದಿಂದ ಉಣ್ಣಕ್ಕಿಲ್ದಂಗೆ ನಾಲ್ಕು ಸಾವಿರ ಜನ ಬಂದದ್ದು, ಬರೇ ಗಂಡಸರು ಮತ್ತು ಫ್ಯಾಮಿಲಿ ಅಲ್ಲ, ಕುಟುಂಬ ಅಲ್ಲ. ಇಲ್ಲಿ ಕುಟುಂಬ ಮಾಡ್ಕೊಂಡು ಅವ್ರ ದೌರ್ಜನ್ಯ ಸಹಿಸ್ಕೊಂಡಿದ್ವಿ. ಮತ್ತೆ ಮುನ್ನೂರು ವರ್ಷ ಬ್ರಿಟಿಷರು ಅವ್ರದೇ ಆದ ಸ್ಟೈಲ್ನಾಗೆ ಈ ದೇಶವನ್ನ ಬಹಳ ವ್ಯವಸ್ಥಿತವಾಗಿ ಎಜುಕೇಶನ್ ಬಹಳ ಜನ ಹೇಳ್ತಾರೆ, ಬ್ರಿಟಿಷರು ಬರದೇ ಹೋದ್ರೆ ನಮಗೆ ವಿದ್ಯಾಭ್ಯಾಸನೇ ಸಿಗ್ತಿಲ್ಲ. ವಿದ್ಯಾಭ್ಯಾಸ ಇಂಗ್ಲಿಷ್ ಇಂಗ್ಲಿಷ್ ಕಲಿಯೋದು ವಿದ್ಯಾಭ್ಯಾಸ ಅಲ್ಲ. ನಮಗೆ ವಿದ್ಯಾಭ್ಯಾಸ ಸಾವಿರಾರು ವರ್ಷಗಳಿಂದನೇ ಇತ್ತು. ಮೊನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ದೆ, ಹರಪ್ಪ ಮೊಹೆಂಜೊದಾರೋ ನಮ್ಮ ಪ್ರಪಂಚದ ಮೊದಲನೇ ನಾಗರಿಕತೆಯಲ್ಲಿ ಒಂದು, ಆಮೇಲೆ ಈಜಿಪ್ಟು ಮೆಸೊಪಟೋಮಿಯಾ ಬರ್ತವೆ. ಅಲ್ಲಿ ರೇಷ್ಮೆ ಸೀರೆ ಸಿಕ್ಕಿದೆ. ನಮ್ಮ ಹೆಣ್ಮಕ್ಳು ಐದು ಸಾವಿರ ವರ್ಷಗಳ ಹಿಂದೆ ರೇಷ್ಮೆ ಸೀರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅವತ್ತೇ ರೇಷ್ಮೆ ಗೊತ್ತಿತ್ತು ನಮಗೆ ಭಾರತೀಯರಿಗೆ ಅಂತ. ರೇಷ್ಮೆ ಸೀರೆ ಹುಟ್ಟಿದ್ದು ಅಲ್ಲಿ. ಹಾಗಾಗಿ ಅವತ್ತೇ ನಮಗೆ ಕಮೋಡ್ ಇತ್ತು, ಸಂಸ್ಕಾರ ಇತ್ತು. ನಮ್ಮನ್ನ ಸಪ್ರೆಸ್ ಮಾಡಿ ನಮ್ಗೆ ಹಿಂದಿನ ಕಾಲದಲ್ಲಿ ಬಹಳ ಚೆನ್ನಾಗಿದ್ವಿ ನಾವು. ನಾವು ನಮ್ಮ ಈಗ ಒಂದು ನಲವತ್ತು ವರ್ಷದಿಂದ ಒಂದು ಶೌಚಾಲಯ ಇರ್ಲಿಲ್ಲ, ಎಲ್ಲಿ ಬೇಕಲ್ಲೇ ಹೋಗೋದೊಂದು ಬಿಟ್ರೆ ಇನ್ನೆಲ್ಲ ಪ್ರೀತಿ, ವಿಶ್ವಾಸ, ಒಂದು ಕುಟುಂಬ ವ್ಯವಸ್ಥೆ ಎಲ್ಲದೂ ಚೆನ್ನಾಗಿತ್ತು. ಹೌದೇನ್ರಿ ರಾಜಣ್ಣ? ಶೌಚಾಲಯದೊಂದು ಅವತ್ತು ನಮಗೆ ತಿದ್ದಿ ಹೇಳಿದ್ರೆ ಎಲ್ಲದೂ ಇನ್ನೂ ಬಹಳ ಚೆನ್ನಾಗಾಗ್ತಿತ್ತು. ಹೀಗೆ ಅವರು ಅವ್ರಿಗೆ ಆಡಳಿತ ಮಾಡೋದಕ್ಕೆ ಕೆಲವರಿಗೆ ಇಂಗ್ಲಿಷ್ ಕಲಿಸಿ ಈ ದೇಶವನ್ನ ಕೊಳ್ಳೆ ಹೊಡೆದ್ರು ಬ್ರಿಟಿಷರು. ಅದು ಸಾಕಪ್ಪ ಸುಸ್ತಾಯ್ತು ಅಂತ ಹೇಳೋ ಅಷ್ಟೊತ್ತಿಗೆ ಸರೋಜಿನಿ ನಾಯ್ಡು ಅವರು ಒಂದು ಲೇಖನದಲ್ಲಿ ಬರೆದಿದ್ದಾರೆ, ಯಾರ ಕಾಸ್ಟಲ್ಲಿ ಯಾರನ್ನ ಮಹಾತ್ಮ ಮಾಡಕ್ಕೆ, ಯಾರನ್ನ ಅಧಿಕಾರಕ್ಕೆ ತರೋದಕ್ಕೋಸ್ಕರ ಈ ದೇಶ ಇಷ್ಟು ವರ್ಷ ಪರಿತಪಿಸ್ತು ಅಂತ. ಬಹಳ ವ್ಯವಸ್ಥಿತವಾಗಿ ಅವರು ಇಂಗ್ಲಿಷ್ನವರು, ಲಂಡನ್ನು ನಿಮ್ಗೆಲ್ಲ ಗೊತ್ತಿದೆ, ಯಾರನ್ನ ಏನ್ ಬೇಕು ಮಾಡಿ ನೆಹರು ಅವ್ರನ್ನ, ಸುಭಾಷ್ ಚಂದ್ರ ಬೋಸ್ ಅವರು ಇದ್ದಿದ್ರೆ ಮೊದಲೇ ಏನೋ ನಮಗೆ ಸ್ವತಂತ್ರ ಸಿಕ್ಕಿರೋದು. ಹಂಗಂತ ಉಗ್ರಗಾಮಿಗಳಾಗ್ಲಿ ಅಂತ ನಾವ್ ಹೇಳ್ತಾ ಇಲ್ಲ. ಒಂದು ದೌರ್ಜನ್ಯಕ್ಕೆ ಒಂದು ಮಿತಿ ಇರ್ತದೆ. ಬಗ್ಗು ಬಗ್ಗು ಅಂದ್ರೆ ನೆಲ ಕಾಣೋವರೆಗೂ ಬಗ್ಬೋದು, ಆಮೇಲೆ ಗುಂಡಿ ತೋಡು ಬಗ್ಬೇಕಾಗುತ್ತೆ. ಗುಂಡಿ ತೋಡೋದಂದ್ರೆ ನಮ್ ಶ್ರಮ ಅಂತ. ಹೀಗೆ ನಮ್ಮನ್ನ ದೌರ್ಜನ್ಯಕ್ಕೆ ಒಳಪಡಿಸಿ ಅದಾದ್ಮೇಲೆ ನೆಹರು ಕುಟುಂಬ ಬಂದು ಅರವತ್ತು ವರ್ಷ ಇನ್ನೂ ವಿಧ ವಿಧವಾಗಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ನಮ್ಮನ್ನ ಕೊಳ್ಳೆ ಹೊಡೆದು ಇನ್ನೂ ಹೆಚ್ಚಿನ ದೌರ್ಜನ್ಯಕ್ಕೆ ಒಳಪಡಿಸ್ತಾರೆ. ಸಾಮಾನ್ಯ ಜನರಿಗೆ ನ್ಯಾಯ ಸಿಗದೇ ಇಲ್ಲ. ನಮಗೆ ಸಮಾನತೆ ಅನ್ನೋದೇ ಗೊತ್ತಿರಲಿಲ್ಲ. ಹೆಸರು, ರಾಜಕಾರಣ, ಚುನಾವಣೆ ಬಂದಾಗ ಸಮಾನತೆ, ಅವಕಾಶಗಳು ಸೃಷ್ಟಿಯಾಗ್ಲಿಲ್ಲ ಅರವತ್ತೆಪ್ಪತ್ತು ವರ್ಷಗಳ ಕಾಲ. ಹನ್ನೊಂದು ವರ್ಷಕ್ಕೆ ಪ್ರಚಾರ ಅಂತಲ್ಲ, ನಿಮಗೆ ಗೊತ್ತಿದೆ ದೇಶ ಎಷ್ಟು ಬದಲಾವಣೆ ಆಗಿದೆ. ಎಷ್ಟೋ ಕಾನೂನು, ನಿಮ್ಗೊಂದು ಸಣ್ಣ ವಿಷಯ ಹೇಳ್ತೀನಿ. ನಮ್ಮ ದೇಶದಲ್ಲಿ ಈ ರೈಲ್ವೆ ಬಜೆಟ್ ಅನ್ನ ಸಂಜೆ ಮಾಡಬೇಕು ಅಂತ ಕಳೆದ ಐವತ್ತು ವರ್ಷದಿಂದ ವಾಜಪೇಯಿ ಅಲ್ಲಿ ಮಹಾರಾಣಿಗೆ ಬ್ರಿಟನ್ ನಲ್ಲಿ ಹತ್ತುವರೆ ಟೈಮು ಎದ್ದು ರೆಡಿಯಾಗಿ ನೋಡಿ ರೈಲ್ವೆ ಲೈನ್ ಎಲ್ಲೆಲ್ಲಿಗೆ ಹಾಕಿದ್ದಾರೆ ಅಂತ ಆಯಾಮ ಗೊತ್ತಾಗ್ಲಿ ಅಂತೇಳಿ ಅವತ್ತು ಒಂದು ಕಾನೂನು ಮಾಡ್ಬಿಟ್ಟಿದ್ರು ಬ್ರಿಟಿಷ್. ಅದನ್ನೇ ನಮ್ಮ ಸ್ವತಂತ್ರ ಭಾರತದ ಸ್ವತಂತ್ರ ಪ್ರಜಾಪ್ರಭುತ್ವದ ಸರ್ಕಾರ ಮುಂದುವರ್ಸ್ಕೊಂಡು ಬಂದಿತ್ತು. ವಾಜಪೇಯಿ ಅವರು ಬಂದ ಮೇಲೆ ಅದನ್ನ ಬೆಳಗ್ಗೆ ಎಲ್ಲರಿಗೂ ಬಜೆಟ್ ಮಂಡಿಸಂಗೆ ಬೆಳಗ್ಗೆ ಹತ್ತುವರೆಗೆ ಮಾಡಿದ್ರು. ಅಂದ್ರೆ ಇದು ದೇಶ ಪ್ರೇಮ ಏನು ಅಂತ ತೋರಿಸ್ತದೆ. ಈ ರೀತಿ ಅನೇಕ ಕಾನೂನುಗಳನ್ನ ಮೋದಿಜಿಯವರು ಬಂದ ಮೇಲೆ, ಅವರೇನು ಸ್ವತಂತ್ರ ಭಾರತದ ಆದ್ಮೇಲೆ ಬ್ರಿಟಿಷ್ ಪದ್ಧತಿಯನ್ನು ಅನುಸರಿಸ್ತಾ ಇದ್ರು. ಇವತ್ತಿನ ಶಿಕ್ಷಣ ಪದ್ಧತಿನೂ ಕೂಡ ಮೆಕಾಲೆ ಸಿಸ್ಟಮ್, ಅದು ಮೆಕಾಲೆ ಎಜುಕೇಶನ್ ಸಿಸ್ಟಮ್, ಅವ್ರಿಗೆ ಬೇಕಾದಂತ ಶಿಕ್ಷಣ. ವಾಜಪೇಯಿ ಅವರು ಅದಕ್ಕೆ ಸರ್ವ
ನೂರು ದಿನಕ್ಕೆ ಬದಲಾಗಿ ನೂರ ಇಪ್ಪತ್ತೈದು ದಿವಸ ಕೆಲಸ ಕೊಡ್ತಾ ಇದೆ. ಅಂದರೆ ಅಲ್ಲಿ ಇಪ್ಪತ್ತೈದು ದಿವಸ ಜಾಸ್ತಿ ಮಾಡಿದೆ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ. ಇಲ್ಲಿ ಬಂದಿರೋದೇನು ಅಂದರೆ, ಅರವತ್ತು ಪರ್ಸೆಂಟು ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡಬೇಕು ಅಂತ ಇದೆಯಲ್ಲ, ಆ ನಲವತ್ತು ಪರ್ಸೆಂಟ್ ಹಣವನ್ನು ಕೊಡೋದಕ್ಕೆ ಇವರ ಹತ್ರ ಹಣ ಇಲ್ಲ. ಇವತ್ತು ಇವರು ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರದ ಸಂಪೂರ್ಣ ಹಣವನ್ನು ವಿನಿಯೋಗಿಸಿದ್ರಿಂದ ರಾಜ್ಯದಾದ್ಯಂತ ಎಲ್ಲೂ ಕಾಮಗಾರಿಗಳು ನಡೀತಾ ಇರಲಿಲ್ಲ. ಈ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಒಂದಿಷ್ಟು ಚರಂಡಿ ಮಾಡೋದು, ಶಾಲಾ ರೂಮ್ ಕಟ್ಟೋದು, ಪಂಚಾಯತಿ ಬಿಲ್ಡಿಂಗ್ ಕಟ್ಟೋದು ಇವುಗಳನ್ನು ಮಾಡ್ತಾ ಇದ್ವಿ. ಅದು ಕೇಂದ್ರ ಸಂಪಾದ ಸರ್ಕಾರದ ಸಂಪೂರ್ಣ ಹಣ ಆಗಿತ್ತು. ಈಗ ನಲವತ್ತು ಪರ್ಸೆಂಟ್ ಕೊಡ್ರಿ ಅಂದರೆ ರಾಜ್ಯ ಸರ್ಕಾರದಲ್ಲಿ ಕೊಡೋದಕ್ಕೆ ಅವರ ಹತ್ರ ಹಣ ಇಲ್ಲ. ಹಾಗಾಗಿ ಈ ಅವರಿಗೆ ಮಹಾತ್ಮ ಗಾಂಧಿ ಹೆಸರು ಇನ್ನೊಂದು ಹೆಸರು ಏನು ಅದ್ರ ಬಗ್ಗೆ ಅವ್ರಿಗೇನು ಯಾವುದು ಇದಿಲ್ಲ. ಅವರಿಗೆ ಮಹಾತ್ಮ ಗಾಂಧಿ ಹೆಸರನ್ನ ಇದು ಮಾಡೋದಾಗಿದ್ರೆ ಅವರ ಮನೆತನದವರು ಸುಮಾರು ಮುನ್ನೂರಿಂದ ನಾನ್ನೂರು ಹೆಸರು ಇಟ್ಕೊಂಡಿದ್ದಾರೆ. ಮಹಾತ್ಮ ಗಾಂಧೀಜಿ ಹೆಸರನ್ನ ಬಹಳಷ್ಟು ಪ್ರಚಲಿತ ಪಡ್ತಾ ಇದ್ರು. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ಹೆಸರಲ್ಲ, ನಲವತ್ತು ಪರ್ಸೆಂಟ್ ಹಣ ಕೊಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ವಿರೋಧವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನರೇಂದ್ರ ಮೋದಿಯವರು ಮಾಡಿದಂಥ ಯೋಜನೆಗಳನ್ನ ವಿರೋಧಿಸಬೇಕು ಅಂತ ಹೇಳಿ ಕೇಂದ್ರದ ಮಟ್ಟದಲ್ಲಿ ವಿರೋಧ ಮಾಡ್ತಿದ್ದಾರೆ. ಅಷ್ಟನ್ನು ಬಿಟ್ಟರೆ ಬಾಕಿ ಇನ್ನೇನು ಇಲ್ಲ. ಇದನ್ನ ಬಹಳ ಸವಿಸ್ತರವಾಗಿ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ನೀವು ನೀವು ಎಲ್ಲ ಗ್ರಾಮಗಳಲ್ಲಿ ಬೂತ್ ಮಟ್ಟದ ಅಧ್ಯಕ್ಷರು, ಬಿ ಎಲ್ ಒ ಟೂಗಳು, ಕಾರ್ಯಕರ್ತರು ಅವರಿಗೆ ವಿರೋಧವಾಗಿ ಮಾತನಾಡಿ. ಈಗ ನೋಡ್ರಿ, ಅವರು ವಾರ್ತಾ ಇಲಾಖೆಯಿಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟರು. ನಮ್ಮವರು ಅಡ್ವರ್ಟೈಸ್ಮೆಂಟ್ ಕೊಟ್ಟ ತಕ್ಷಣ ಮಹಾತ್ಮ ಗಾಂಧಿ ಸ್ಕೂಲ್ ತಗೊಂಡು ಹೊಡೆಯೋದನ್ನ ತೋರಿಸಿದ ತಕ್ಷಣನೇ ಎಲ್ಲ ಅಲ್ಲಿಗೆ ಸುಮ್ಮನೆ ಆಯ್ತು. ಇವರು ಅದಕ್ಕಾಗಿ ಈ ಇದನ್ನ ನಾನು ಇದನ್ನ ವಿರೋಧ ಮಾಡಬೇಕು ಅಂತ ಹೇಳಿ ಅಸೆಂಬ್ಲಿ ಅಂತ ಕರೆದ್ರು. ಎಲ್ಲ ನಮ್ಮ ಅಸೆಂಬ್ಲಿ ಸದಸ್ಯರುಗಳು, ಎಂ ಎಲ್ ಸಿಗಳು, ಎಂ ಎಲ್ ಎಗಳು ಸಂಪೂರ್ಣ ವಿರೋಧ ಮಾಡಿದ ಫಲವಾಗಿ ಅದಕ್ಕೇನು ಅಲ್ಲಿ ಬೆಲೆನೇ ಸಿಗಲಿಲ್ಲ. ಅಂದ್ರೆ ನಮ್ಮ ಏನು ಚುನಾಯಿತ ಪ್ರತಿನಿಧಿಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಾವು ಮತ್ತೊಮ್ಮೆ ಅಧಿಕಾರವನ್ನ ಹಿಡಿಬೇಕು ಅಂದ್ರೆ ನಾವು ಎಲ್ಲ ಸಂಘಟಿತರಾಗಿ ಹೋರಾಟವನ್ನು ಮಾಡಬೇಕಾಗ್ತದೆ. ನಾನು ಎರಡ್ ಸಾವಿರದ ಎಂಟರಲ್ಲಿ ಚುನಾಯಿತನಾದಾಗ ತಾಲೂಕು ಪಂಚಾಯತಿ ಕಾಂಗ್ರೆಸ್ ಇಲ್ಲಿ, ನಂತರ ನಡೆದ ಚುನಾವಣೆಯಲ್ಲಿ ತಾಲೂಕು ಪಂಚಾಯತಿ ಬಿಜೆಪಿ ಬಂತು. ಎಲ್ಲ ಜಿಲ್ಲಾ ಪಂಚಾಯತಿ ಸದಸ್ಯರು ಬಿಜೆಪಿ ಗೆಲ್ಲಿಸಿದ್ವಿ. ನಂತರ ನಡೆದಂಥ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿ ತಾಲೂಕು ಪಂಚಾಯತಿ ಬಂತು. ಮತ್ತೆ ನಡೆದ ಚುನಾವಣೆಯಲ್ಲಿ ತಾಲೂಕು ಪಂಚಾಯತಿ ಬಿಜೆಪಿ ಕೈನಲ್ಲಿ ಸಿಕ್ತು, ಮುನ್ಸಿಪಾಲಿಟಿ ಬಿಜೆಪಿ ಕೈನಲ್ಲಿ ಸಿಕ್ತು. ಎಲ್ಲ ಸ ಗ್ರಾಮ ಪಂಚಾಯತಿಗಳಲ್ಲಿ seventy eight to eighty percent B J P ಕೈ ಸಿಕ್ತು. ಅದ್ಯಾವುದರಿಂದ ಸಾಧ್ಯತೆ ಆಯಿತು? ನಾವು ಮಾಡಿದಂಥ ಕೆಲಸವನ್ನು ತಮ್ಮೆಲ್ಲ ಕಾರ್ಯಕರ್ತರು ಜನರಿಗೆ ಮುಟ್ಟಿಸಿ ನೀವು ಹೋರಾಟ ಮಾಡಿದರ ಫಲವಾಗಿ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಜಯಭೇರಿಯನ್ನು ಬಾರಿಸಿತು. ಈಗ ಇವರೆಲ್ಲ ಅನಿವಾರ್ಯವಾಗಿ ಮಾತಾಡಬೇಡಿ, ಅನಿವಾರ್ಯವಾಗಿ ಈಗ ಅವ್ರಿಗೆ ಮಾಡೋಕ್ಕೆ ಇಷ್ಟ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡಿದರೆ ಎಲ್ಲ ರಂಗದಲ್ಲಿಯೂ ಬಿಜೆಪಿ ಚುನಾಯಿತ ಪ್ರತಿನಿಧಿಗಳ ಆಯ್ಕೆ ಆಗ್ತಾರೆ, ನನ್ನ ಸರ್ಕಾರಕ್ಕೆ ಏಟು ಬೀಳ್ತದೆ ಅಂತ ಅವ್ರಿಗೆ ಮಾಡೋದಕ್ಕೆ ಇಚ್ಛೆ ಇಲ್ಲೇ ಇಲ್ಲ. ಆದರೆ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಚಾಟಿ ಬೀಸ್ತಾ ಇರೋದ್ರಿಂದ ಅನಿವಾರ್ಯವಾಗಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳಾದಂಥ ಗ್ರಾಮ ಪಂಚಾಯತಿ ಇರ್ಬೋದು, ಮುನ್ಸಿಪಾಲಿಟಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಇವುಗಳೆಲ್ಲ ಚುನಾವಣೆಯನ್ನು ಮಾಡೋದು ರಾಜ್ಯ ಸರ್ಕಾರಕ್ಕೆ ಅನಿವಾರ್ಯ ಆಗಿದೆ. ಈಗ ಏನ್ ಮಾಡ್ತಾ ಇದ್ದಾರೆ, ಇದನ್ನ ವೋಟಿಂಗ್ ಮಿಷಿನ್ ತಂದ್ಬಿಟ್ಟು ಬ್ಯಾಲೆಟ್ ನಮೂನೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಆ ಬ್ಯಾಲೆಟ್ ನಮೂನೆಯಲ್ಲಿ.